ಮೂವಿ ಹೆಸರು ಟೆನ್ ತೌಸಂಡ್ ಬಿ ಸಿ. ಯಾರೋ ಹಿಂದಿನಲ್ಲಿ ಹತ್ತು ಸಾವಿರ ಸಲ ಬೈತಾವ್ರೆ ಅನ್ಕೊಂಬೇಡ್ರಪ್ಪ. ಬೇಸಿಕಲಿ ಮೂವಿ ನಡೆಯೋದು ಕ್ರಿಸ್ತಪೂರ್ವ ಹತ್ತು ಸಾವಿರನೇ ಇಸುವಿನಲ್ಲಿ. ಆಗ ಯಗಾಲ್ಸ್ ಅಂತ ಒಂದು ಟ್ರೈಬ್ ಇರತ್ತೆ. ದೊಡ್ಡ ಬೆಟ್ಟ ಗುಡ್ಡ ಕಾಡಿನಲ್ಲಿ ಇವ್ರು ವಾಸ ಮಾಡ್ತಿರ್ತಾರೆ. ಇವ್ರ ಕೆಲಸ ಏನೋ ತಿನ್ನೋದು ಮಲ್ಗೋದು ಅಷ್ಟೇ. ಇವ್ರು ತಿನ್ನೋದೇನ ದೊಡ್ಡ ಆನೆನ, ಇಂಗ್ಲಿಷ್ ನಾವು ಅದನ್ನ ಮ್ಯಾಮತ್ ಅಂತ ಕರೀತವೆ. ಈಗ ಬರ ಬಂದ್ಬಿಟ್ಟಿದೆ, ಕ್ಲೈಮೇಟ್ ಚೇಂಜ್ ಆಗ್ಬಿಟ್ಟಿದೆ, ಈ ಮ್ಯಾಮತ್ಗಳು ಇವ್ರಿಗೆ ಸಿಕ್ತಿಲ್ಲ, ಬೇಟೆ ಆಡೋಕ್ ಆಗ್ತಿಲ್ಲ, ಸೊ ತಿನ್ನೋಕೆ ಆಹಾರ ಇಲ್ದಂಗ್ ಆಗ್ಬಿಟ್ಟಿದೆ. ಸೊ ಇವರು ಈ ದೊಡ್ಡ ಆನೆಯನ್ನು ಹುಡ್ಕೊಂಡು ಎಲ್ಲೆಲ್ಲೋ ಹೋಗ್ತಾವ್ರೆ. ಒಂದ್ಸಲ ಈ ಟ್ರೈಬ್ ನ ಇಬ್ರು ಜನ ಏನ್ ಮಾಡ್ತಾರೆ, ಎವಲೆಟ್ ಅನ್ನುವ ಒಂದು ಹುಡುಗಿಯನ್ನ ಕರೆ ತರ್ತಾರೆ ಬೇಟೆಯಿಂದ. ಎವಲೆಟ್ ತುಂಬಾ ಚಿಕ್ಕ ಹುಡುಗಿ, ಕಣ್ಣೆಲ್ಲ ಬ್ಲೂ ಕಲರ್ ಇದೆ, ಸಖತ್ತಾಗಿ ಅವಳೆ ನೋಡಕ್ಕೆ. ಈ ಎವಲೆಟ್ ನ ಟ್ರೈಬ್ ನ ನಾಲ್ಕು ಕಾಲಿನ ದೆವ್ವಗಳು ಅಂದ್ರೆ ಫೋರ್ ಲೆಗ್ಡ್ ಡಿಮನ್ಸ್ ಸಾಯಿಸ್ಬಿಟ್ಟಿದ್ದಾರೆ ಅಂತ ಗೊತ್ತಾಗತ್ತೆ ನಮ್ಮ ಬೇಟೆಗಾರರಿಗೆ. ಆಕೆ ಅವಳ ಸತ್ತಿರುವ ಅಮ್ಮನನ್ನ ಹಿಡ್ಕೊಂಡು ಅಳ್ತಾ ಕೂತಿರ್ತಾಳೆ. ಸೊ ಬೇಟೆಗಾರರು ಆಕೆಯನ್ನ ಕರ್ಕೊಂಡು ಬರ್ತಾರೆ, ಬಾರಮ್ಮ ನಮ್ ಜೊತೆ ಇರು ಅಂತ. ಇನ್ನು ಈ ಟ್ರೈಬ್ ನಲ್ಲಿ ಒಬ್ರು ವಯಸ್ಸಾದ ವ್ಯಕ್ತಿ ಇರ್ತಾರೆ. ಅವ್ರಿಗೆ ಫ್ಯೂಚರ್ ನೋಡೋ ಪವರ್ ಇರುತ್ತೆ, ಪಾಸ್ಟ್ ನೋಡೋ ಪವರ್ ಎಲ್ಲ ಇರುತ್ತೆ. ಅವರನ್ನ ಓಲ್ಡ್ ಮದರ್ ಅಂತ ಎಲ್ರು ಕರೀತಿರ್ತಾರೆ. ಅವರು ಎವಲೆಟ್ ತಲೆಯನ್ನ ಹಿಡ್ಕೊಂಡು ಏನಾಗಿದೆ ಅವಳಿಗೆ ಅಂತ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಓಲ್ಡ್ ಮದರ್ಗೆ ಒಂದಷ್ಟು ವಿಷನ್ ಗಳು ಕಾಣಿಸ್ತವೆ, ದೃಷ್ಟಿಗಳು ಕಾಣಿಸ್ತವೆ. ಆ ವಿಷನ್ ನಲ್ಲಿ ನಾಲ್ಕು ಕಾಲಿನ ದೆವ್ವಗಳು ಅಂದ್ರೆ ಫೋರ್ ಲೆಗ್ ಡಿಮನ್ಸ್ ಇದಾವೆ. ಅವನ್ನ ನೋಡಿ ಇವ್ರಿಗೆ ತಡ್ಕೊಳಕ್ ಆಗೋದಿಲ್ಲ. ಸೊ ಕೆಳಗ್ ಬಿದ್ದು ಬಿಡ್ತಾರೆ. ಹಾಗೇನೆ ಫ್ಯೂಚರ್ ನ ಪ್ರೆಡಿಕ್ಟ್ ಮಾಡ್ತಾರೆ. ಈ ನಾಲ್ಕು ಕಾಲಿನ ದೆವ್ವಗಳು ನಮ್ಮ ಟ್ರೈಬ್ ಅನ್ನು ಅಟ್ಯಾಕ್ ಮಾಡ್ತವೆ. ಆ ಫೋರ್ ಲೆಗ್ ಡಿಮನ್ಸ್ ಅನ್ನ ಯಾರು ಸಾಯಿಸ್ತಾರೋ ಅವರಿಗೆ ಎವಲೆಟ್ ಸಿಗ್ತಾಳೆ, ಜೊತೆಗೆ ನಮ್ಮ ಟ್ರೈಬ್ ಅನ್ನ ಆಳ್ವಿಕೆ ಮಾಡುವ ಬಿಳಿ ದಂಡ ಕೂಡ ಸಿಗತ್ತೆ ಅಂತ ಹೇಳ್ತಾರೆ ಓಲ್ಡ್ ಮದರ್. ಬಟ್ ಈಗ ಪ್ರೆಸೆಂಟ್ ಚೀಫ್ ಇದನ್ನೆಲ್ಲ ನಂಬೋದಿಲ್ಲ. ಇವಮ್ಮ ಏನೋ ವಿಷನ್ ಹೇಳ್ತಿದೆ ಅಂತ ನಾವು ನಂಬ್ಕೊಂಡ್ ಕೂರೋಕಾಗೋದಿಲ್ಲ, ನಮ್ಮ ಜನಗಳಿಗೆ ಊಟ ಕೊಡೋದಕ್ಕೆ ನಾನು ಬೇರೆ ದಾರಿ ನೋಡ್ಬೇಕು ಅಂತ ಅವತ್ ರಾತ್ರಿ ಹೇಳ್ದೆ ಕೇಳ್ದೆ ತನ್ನ ಕೈನಲ್ಲಿರುವ ಬಿಳಿ ದಂಡವನ್ನ ತನ್ನ ಫ್ರೆಂಡ್ ಟಿಕ್ಕಿಗೆ ಕೊಟ್ಬಿಟ್ಟು, ಈ ದಂಡ ನೀನ್ ಇಟ್ಕೊಂಡು ಈ ಟ್ರೈಬ್ ನ ಆಳ್ವಿಕೆ ಮಾಡ್ತಾ ನನ್ನ ಮಗ ಡಿಲೇನ ಟೇಕ್ ಕೇರ್ ಮಾಡು ಅಂತ ಹೇಳಿ ಅವತ್ ರಾತ್ರಿ ಹೊರಟು ಬಿಡ್ತಾರೆ. ನೆಕ್ಸ್ಟ್ ಮಾರ್ನಿಂಗ್ ಇಡೀ ಟ್ರೈಬ್ ನಲ್ಲಿ ಗೊತ್ತಾಗತ್ತೆ ನಮ್ಮ ಚೀಫ್ ನಮ್ಮನ್ನ ಬಿಟ್ಟು ಹೋಗ್ಬಿಟ್ರು ಅಂತ. ಒಂದಷ್ಟು ಜನಗಳು ಚೀಫ್ ನ ಬೈಕೊಳ್ಳಿಕ್ಕೆ ಶುರು ಮಾಡ್ತಾರೆ, ಈತ ಹೇಳಿ ನಮ್ಮನ್ನೆಲ್ಲ ರಕ್ಷಣೆ ಮಾಡೋಕಾಗ್ದಲೆ ಬಿಟ್ಟು ಹೋಗ್ಬಿಟ್ಟ ಅಂತ. ಇದೇ ವಿಚಾರವನ್ನ ಇಟ್ಕೊಂಡು ಚೀಫ್ ನ ಮಗ ಡಿಲೇನ ಎಲ್ರು ಬುಲ್ಲಿ ಮಾಡ್ತಿರ್ತಾರೆ, ಆತನನ್ನ ಹೀಯಾಳಿಸ್ತಿರ್ತಾರೆ. ಈ ಕಾರಣದಿಂದ ಡಿಲೇಗೆ ಯಾರು ಫ್ರೆಂಡ್ಗಳೇ ಇಲ್ಲ ಈಗ. ಬಟ್ ಎವಲೆಟ್ ಒಬ್ಬಂಟಿಗಳಾಗಿರೋದ್ರಿಂದ ಅವಳು ಮಾತ್ರ ಡಿಲೇನ ಮಾತಾಡಿಸ್ತಿರ್ತಾಳೆ. ಈ ಮಾತುಕತೆಯಿಂದ ಇಬ್ರು ಗಾಢ ಸ್ನೇಹಿತರಾಗ್ಬಿಡ್ತಾರೆ. ಹೀಗೆ ಒಂದಷ್ಟು ವರ್ಷಗಳು ಕಳೀತವೆ. ಈಗ ಡಿಲೇ ಮತ್ತೆ ಎವಲೆಟ್ ಇಬ್ರು ದೊಡ್ಡವರಾಗ್ಬಿಟ್ಟವ್ರೆ. ಫ್ರೆಂಡ್ಶಿಪ್ ಈಗ ಲವ್ ಆಗಿ ಕನ್ವರ್ಟ್ ಆಗ್ಬಿಟ್ಟಿದೆ. ಈಗ ಬರಗಾಲ ಎಲ್ಲ ಹೋಗಿದೆ, ದೊಡ್ಡ ಆನೆಗಳು ಮ್ಯಾಮತ್ಗಳು ಮತ್ತೆ ವಾಪಸ್ ಬಂದಿವೆ. ಅದನ್ನ ಭೇಟಿಯಾಡ್ಲಿಕ್ಕೆ ಟ್ರೈಬ್ನವರೆಲ್ಲ ಹೋಗ್ತಿದ್ದಾರೆ. ಇನ್ನು ಈ ಟ್ರೈಬ್ ನಲ್ಲಿ ಕರಣ್ ಅನ್ನುವ ಒಬ್ಬ ನಿರ್ಭೀತ ಬೇಟೆಗಾರ ಇರ್ತಾನೆ. ಇವನು ಅತಿ ಧೈರ್ಯವಂತ. ಇವನೇ ಆ ನಾಲ್ಕು ಕಾಲಿನ ದೆವ್ವಗಳನ್ನೆಲ್ಲ ಸಾಯಿಸೋದು, ಈತನಿಗೆ ಎವಲೆಟ್ ಸಿಗೋದು ಅಂತ ಆ ಅಜ್ಜಮ್ಮ ಹೇಳ್ತಿರ್ತಾರೆ. ಎವಲೆಟ್ಗೆ ಗಾಬರಿ ಆಗುತ್ತೆ. ಸೊ ಡಿಲೇ ಹತ್ರ ಹೋಗ್ಬಿಟ್ಟು ಒಂದ್ ಕೆಲಸ ಮಾಡೋಣ, ನಾವಿಬ್ರು ಓಡೋಗ್ಬಿಡೋಣ, ಈ ಟ್ರೈಬ್ನವರೆಲ್ಲ ಸೇರ್ಕೊಂಡು ಏನೇನೋ ಮಾಡಕ್ ಪ್ಲಾನ್ ಆಗ್ತಾವ್ರೆ ಅಂತ ಹೇಳ್ತಾರೆ. ಬಟ್ ಡಿಲೇಗೆ ಓಡೋಗೋಕೆ ಇಷ್ಟ ಇಲ್ಲ, ನಾನು ಟ್ರೈಬ್ ನ ಜೊತೆಗೆ ಇರಬೇಕು, ಟ್ರೈಬ್ ನ ಜನಗಳನ್ನ ರಕ್ಷಣೆ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇದೇ ಟ್ರೈಬ್ ನ ಬಾಕು ಅನ್ನುವ ಒಬ್ಬ ಚಿಕ್ಕ ಹುಡುಗ ದೊಡ್ಡ ಆನೆಗಳು ಬಂದವೆ ಹತ್ರಕ್ಕೆ, ನಾವೆಲ್ಲ ಬೇಟೆಗೆ ಓಡೋಗೋಣ ಅಂತ ಹೇಳ್ತಾನೆ. ಸೊ ಟ್ರೈಬ್ನವರೆಲ್ಲ ಬೇಟೆಗೆ ಸಿದ್ಧರಾಗ್ತಾರೆ. ಆನೆಗಳನ್ನ ಅಟ್ಟಿಸ್ಕೊಂಡು ಹೋಗ್ತಾರೆ. ಒಂದ್ ಆನೆಗೆ ಬಲೆ ಹಾಕ್ಬಿಡ್ತಾರೆ. ಸಿಕ್ಕಾಕೊಂಡಿರುವ ಆನೆಯನ್ನ ಸಾಯಿಸೋಕೆ ಇನ್ನೇನು ಬೇಟೆಗಾರರು ಹತ್ರಕ್ಕೆ ಹೋಗ್ಬೇಕು, ಅಷ್ಟರಲ್ಲಿ ಆ ಬೇಟೆಗಾರರ ಸಮೇತ ಬಲೆಯನ್ನ ಎಳ್ಕೊಂಡು ಆನೆ ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಓಡ್ತಿದೆ. ಅಂಡ್ ಒಂದಷ್ಟು ಬೇಟೆಗಾರರು ಆ ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಡಿಲೇ ಕೂಡ ಅದ್ರಲ್ಲಿದ್ದಾನೆ. ಟ್ರೈಬ್ ನ ಎಲ್ಲಾ ಜನಗಳು ಹೇಗೋ ಎಸ್ಕೇಪ್ ಆಗ್ತಾರೆ, ಬಟ್ ಡಿಲೇ ಮಾತ್ರ ಸಿಕ್ಕಾಕೊಂಡು ಇನ್ನು ಆನೆಯ ಹಿಂದೆನೆ ಹೋಗ್ತಾವ್ರೆ. ಒಂದಷ್ಟು ದೂರ ಹೋದ್ಮೇಲೆ ಆನೆ ಬಲೆಯಿಂದ ತಪ್ಪಿಸ್ಕೊಂಡ್ಬಿಡುತ್ತೆ, ಡಿಲೇನ ಅಟ್ಟಿಸ್ಕೊಂಡು ಬರುತ್ತೆ. ಈ ಸ್ಟ್ರಗಲ್ ನಲ್ಲಿ ಡಿಲೇದು ಬಾಣ ಒಂದು ಕಲ್ಲಿಗೆ ಸಿಕ್ಕಾಕೊಂಡ್ಬಿಡುತ್ತೆ. ಆನೆ ಈ ಬಾಣವನ್ನ ನೋಡೋದಿಲ್ಲ. ಡಿಲೇ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಾಗ ಕಲ್ಲಿಗೆ ಸಿಕ್ಕಾಕೊಂಡಿರುವ ಡಿಲೇನ ಬಾಣ ಆನೆಗೆ ಚುಚ್ಚಿಬಿಡುತ್ತೆ, ಆನೆ ಸತ್ತೋಗ್ಬಿಡುತ್ತೆ. ಅಷ್ಟರಲ್ಲಿ ಊರಿನ ಜನಗಳೆಲ್ಲ ಅಲ್ಲಿಗೆ ಬರ್ತಾರೆ. ಡಿಲೇನೆ ಆನೆನ ಸಾಯಿಸ್ಬಿಟ್ಟ ಆನೆಯ ಬೇಟೆಗಾರ ಅಂತ ದೊಡ್ಡ ಸುದ್ದಿ ಹಬ್ಬಿಸ್ಬಿಡ್ತಾರೆ. ಈಗ ಇಷ್ಟು ದೊಡ್ಡ ಆನೆಯನ್ನ ಕೊಂದಿರುವ ಬೇಟೆಗಾರ ಅತಿ ಧೈರ್ಯವಂತ, ಇವನಿಗೆ ನಾವು ಕೊಡೋಣ ಬಿಳಿದು ದಂಡವನ್ನ ಅಂತ ಹೇಳಿ ಆತನಿಗೆ ಕೊಟ್ಟು ಟ್ರೈಬ್ ನ ಲೀಡರ್ ಆಗಿ ಘೋಷಣೆ ಮಾಡ್ಬಿಡ್ತಾರೆ ಗ್ರ್ಯಾಂಡ್ ಮದರ್. ಈಗ ಎಲ್ರು ಸತ್ತಿರುವ ಆನೆಯನ್ನ ಬೇಯಿಸ್ಕೊಂಡು ತಿಂತವ್ರೆ. ಟ್ರೈಬ್ ನ ಜನಗಳೆಲ್ಲ ಖುಷಿಯಾಗಿದ್ದಾರೆ. ಆದ್ರೆ ಡಿಲೇಗೆ ಮಾತ್ರ ಸಂತೋಷ ಇಲ್ಲ. ಈತನಿಗೆ ಗಿಲ್ಟ್ ಕಾಡ್ತಿದೆ, ನಾನು ಆನೆಯನ್ನ ಸಾಯಿಸ್ಲಿಲ್ಲ, ಎಲ್ರು ನನ್ನನ್ನ ಪ್ರೈಸ್ ಮಾಡ್ತಿದ್ದಾರೆ, ಈ ಬಿಳಿ ದಂಡ ನನಗೆ ಸಿಗಬೇಕಾಗಿಲ್ಲ ಅಂತ ಹೇಳಿ ತನ್ನ ಫ್ರೆಂಡ್ ಟಿಕ್ ಟಿಕ್ ಹತ್ರಕ್ಕೆ ಹೋಗ್ಬಿಟ್ಟು ನಿಜವನ್ನೆಲ್ಲ ಒಪ್ಕೊಳ್ತಾರೆ. ಈಗ ಟಿಕ್ ಟಾಕ್ ಅವ್ರ ತಾತ ಟಿಕ್ ಟಿಕ್ಕು ಇದನ್ನೆಲ್ಲ ಕೇಳಿಸ್ಕೊಂಡು, ಹೌದಪ್ಪ ಹಿಂಗೆಲ್ಲ ಸುಳ್ಳು ಹೇಳಿ ಆ ಬಿಳಿ ದಂಡವನ್ನ ನೀನು ತಗೊಳ್ಬಾರ್ದು ಅಂತ ಹೇಳಿ ದಂಡನ ವಾಪಸ್ ತಗೊಂಡ್ಬಿಡ್ತಾರೆ. ಅಂಡ್ ಡಿಲೇ ಎವಲೆಟ್ಗೆ ಹೋಗಿ ಹೇಳ್ತಾರೆ, ನಾನು ಬಿಳಿ ದಂಡವನ್ನ ಕೊಟ್ಬಿಟ್ಟೆ ಟಿಕ್ ಟಾಕ್ಗೆ, I mean tick ಟಿಕ್ಗೆ ಅಂತ. ಎವಲೆಟ್ ಕೋಪ ಮಾಡ್ಕೊಂಡು ಹೋಗ್ತಾರೆ, ಹೆಂಗೋ ಚಾನ್ಸ್ ಇತ್ತು ನಾವು ಮದುವೆ ಆಗೋಕೆ, ಈಗ ನೀನ್ ಅದನ್ನು ಹಾಳು ಮಾಡ್ದ ಅಂತ. ಇದೇ ಬೇಜಾರ್ನಲ್ಲಿ ನಮ್ಮ ಡಿಲೇ ಊರಿನಿಂದ ಸ್ವಲ್ಪ ದೂರ ಹೋಗಿ ಮಲ್ಕೊಂಡ್ಬಿಡ್ತಾರೆ. ಅವತ್ ರಾತ್ರಿ ಊರಿನ ಮೇಲೆ ಗ್ರ್ಯಾಂಡ್ ಮಾದು ವಿಷನ್ ನಲ್ಲಿ ಬಂದಂತೆ ಗ್ರ್ಯಾಂಡ್ ಮಾ ಫ್ಯೂಚರ್ ನ ಪ್ರೆಡಿಕ್ಟ್ ಮಾಡಿದಂತೆ ನಾಲ್ಕು ಲೆಗ್ಗಿನ ದೆವ್ವಗಳು ಅಂದ್ರೆ ಫೋರ್ ಲೆಗ್ಡ್ ಡಿಮನ್ಸ್ ಅಟ್ಯಾಕ್ ಮಾಡ್ತವೆ. ಹತ್ರ ಬಂದ್ಮೇಲೆ ನಮಗೆ ಗೊತ್ತಾಗುತ್ತೆ ಇವ್ರು ಯಾವ ನಾಲ್ಕು ಕಾಲಿನ ದೆವ್ವಗಳಲ್ಲ, ಕುದುರೆ ಮೇಲೆ ಕುಂತಿರ ಮನುಷ್ಯರು ಅಂತ. ಊರಿನ ಮೇಲೆ ಅಟ್ಯಾಕ್ ಮಾಡಿ ಗಟ್ಟಿಗಿರೋರ್ನೆಲ್ಲ ಸ್ಲೇವ್ ಆಗಿ ಎಳ್ಕೊಂಡ್ ಹೋಗ್ತಾವ್ರೆ, ಮಿಕ್ಕವ್ರನ್ನೆಲ್ಲ ಸಾಯ್ಸ್ ಹಾಕ್ತಾವ್ರೆ. ಇನ್ನು ಈ ತರ್ಲೆಗಳ ಲೀಡರ್ ಹೆಸರು ವಾರ್ಲಾರ್ಡ್ ಅಂತ. ಆತ ಎವಲೆಟ್ ನ ನೋಡ್ತಾನೆ, ಅವಳು ಎಷ್ಟು ಸುಂದರವಾಗವಳೆ, ನನಗವಳು ಬೇಕು ಅಂತ ಅವಳನ್ನು ಎಳ್ಕೊಂಡು ಹೋಗ್ತಾನೆ. ಈ ಕಡೆ ಆ ಚಿಕ್ಕ ಹುಡ್ಗ ಬಾಕು ಅವತ್ಕೊಂಡ್ ಕುತ್ಕೊಂಡವನೆ. ಆತನ ಮುಂದೆನೆ ಈ ರಾಕ್ಷಸರು ಅವ್ರ ಅಮ್ಮನ ಚುಚ್ಚಿ ಚುಚ್ಚಿ ಸಾಯಿಸ್ಬಿಡ್ತಾರೆ. ಅಷ್ಟರಲ್ಲಿ ಡಿಲೇಗೆ ಎಚ್ಚರ ಆಗತ್ತೆ, ನಮ್ಮ ಹಳ್ಳಿಯನ್ನ ಯಾರು ಅಟ್ಯಾಕ್ ಮಾಡೋರೆ ಅಂತ ಗೊತ್ತಾಗತ್ತೆ. ಹಳ್ಳಿ ಜನಗಳಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಕೋಪಗೊಂಡು ರೋಷ ಭರಿತವಾಗಿ ಓಡೋಗ್ತಾರೆ ಹಳ್ಳಿಯ ಕಡೆ. ಅಷ್ಟರಲ್ಲಿ ಟಿಕ್ ಬಂದು ಡಿಲೇನ ಇಟ್ಕೊಳ್ತಾರೆ. ನೋ ನೋ ನೋ, ನೀನ್ ಒಬ್ಬ ಈಗ ಹೋದ್ರೆ ನೀನು ಎಳ್ಕೊಂಡು ಹೋಗ್ಬಿಡ್ತಾರ ಅವರು, ನಾವೀಗ ಅವರ ಮುಂದೆ ಹೋಗೋದು ಬೇಡ ಅಂತ ತಡೀತಾರೆ. ಡಿಲೇಗೆ ರಿಯಲೈಸ್ ಆಗುತ್ತೆ ನನ್ನೊಬ್ಬನಿಂದ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಸೊ ದೂರದಿಂದಲೇ ನಿಂತು ತನ್ನ ಹಳ್ಳಿ ಎಲ್ಲ ಡೆಸ್ಟ್ರಾಯ್ ಆಗೋದನ್ನ ನೋಡ್ತಾರೆ. ಯಾವೆಲ್ಲ ಎಳ್ಕೊಂಡು ಹೋಗ್ಬಿಟ್ಟವ್ರೆ ಆ ತರ್ಲೆಗಳು ಅಂತ ಗೊತ್ತಾದ ಮೇಲಂತೂ ಇನ್ನೂ ಪೂರಾ ಬೇಜಾರಾಗ್ಬಿಡ್ತಾರೆ ಡಿಲೆ. ಅಷ್ಟರಲ್ಲಿ ಊರಿನಲ್ಲಿ ಬದುಕುಳಿದವರೆಲ್ಲ ಗಾಯಗೊಂಡಿರೋರನ್ನ ವಾಸಿ ಮಾಡ್ಲಿಕ್ಕೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಟಿಕ್ ಟಿಕ್ ಡಿಲೇ ಎಲ್ಲ ಸೇರ್ಕೊಂಡು ಮೀಟ್ ಮಾಡ್ತಾರೆ. ನಾವು ಹೇಗೆ ಎಳ್ಕೊಂಡು ಕಳ್ಕೊಂಡೋಗಿರೋರ್ನ ರಕ್ಷಣೆ ಮಾಡಿ ಕರೆ ತರೋದು ಅಂತ. ಡಿಲೇ ಟಿಕ್ ಟಿಕ್ ಜೊತೆಗೆ ಬಾಕುನು ಸೇರ್ಕೊಳ್ತಾನೆ. ನಾನು ಬರ್ತೀನಿ, ಆ ತರಲೆಗಳನ್ನೆಲ್ಲ ನಾನು ಸಾಯಿಸ್ತೀನಿ, ನಮ್ಮಮ್ಮನ ಅವ್ರು ಸಾಯಿಸ್ಬಿಟ್ರು ಅಂತ ಇವ್ರುಗಳ ಜೊತೆ ಕದ್ದು ಮುಚ್ಚಿ ಈತನು ಹೋಗ್ಬಿಡ್ತಾನೆ. ಈಗ ರಾಕ್ಷಸರು ಬಂದಿರುವ ದಾರಿಯನ್ನೇ ಹುಡ್ಕೊಂಡು ಹೋಗ್ತಾರೆ ಇವರು. ದಾರಿಯಲ್ಲಿ ಎವಲೆಟ್ ಎಸ್ತಿರುವ ಮಣಿಗಳು ಸಿಗ್ತವೆ ಡಿಲೇಗೆ. ಎವಲೆಟ್ ಬೇಕಂತಲೇ ನಾನು ಹುಡ್ಕೊಂಡು ಬಂದೇ ಬರ್ತಾನೆ ಡಿಲೇ ಅಂತ ಮಣಿಗಳನ್ನ ಎಸ್ತಿದ್ದಾಳೆ. ಅಷ್ಟರಲ್ಲಿ ಇವರಿಗೆ ಭಯಾನಕ ಪ್ರಾಣಿಗಳಿರುವ ಒಂದು ದೊಡ್ಡ ಕಾಡು ಸಿಗತ್ತೆ. ಅದರಲ್ಲಿ ವಿಚಿತ್ರವಾದ ಪಕ್ಷಿಗಳಿದಾವೆ, ಪ್ರಾಣಿಗಳಿದಾವೆ. ರಾಕ್ಷಸರು ಕೂಡ ಇದೇ ಕಾಡಿನಲ್ಲಿದ್ದಾರೆ. ಅಂಡ್ ಈ ವಿಚಿತ್ರ ಪಕ್ಷಿಗಳು ಆ ರಾಕ್ಷಸರ ಮೇಲೆ ಅಟ್ಯಾಕ್ ಮಾಡ್ತವೆ. ಒಬ್ಬ ರಾಕ್ಷಸನ ಸಾಯಿಸು ಬಿಡ್ತವೆ. ಅಷ್ಟರಲ್ಲಿ ಆ ವಾರ್ಲಾರ್ಡ್ ಲೀಡರು ತನ್ನ ಸಹಚರನ್ನೆಲ್ಲ ಆ ಕಾಡಿನಿಂದ ಹೊರಗೆ ಕರ್ಕೊಂಡು ಹೋಗ್ಬಿಡ್ತಾನೆ, ಎಸ್ಕೇಪ್ ಆಗ್ಬಿಡ್ತಾರೆ. ಈಗ ಹೊರಗಡೆ ಹೋಗಿರೋರ್ನ ಫಾಲೋ ಮಾಡ್ಕೊಂಡು ಡಿಲೇ ಹೋಗ್ತಾರೆ. ಅಲ್ಲಿ ಅವರ ಕ್ಯಾಂಪ್ ನಲ್ಲಿ ಎವಲೆಟ್ ಇರೋದು ಕಾಣುತ್ತೆ ಡಿಲೆಗೆ. ಆಗ ಅಲ್ಲಿ ಆ ರಾಕ್ಷಸರ ಬ್ಯಾಚ್ ನಲ್ಲಿ ಇರುವ ಒನ್ I ಎನ್ನುವ ಒಬ್ಬ ಹುಡುಗ ಎವಲೆಟ್ ನ ಚುಡಾಯಿಸ್ಕೊಂಡು ಆಕೆಯ ಬಳಿಗೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಡಿಲೆ ಹಿಂದ್ಲಿಂದ ಬಂದು ಅವನ ತಲೆಗೆ ಹೊಡೆದು ಬೀಳಿಸ್ಬಿಡ್ತಾರೆ. ಅಂಡ್ ಎವಲೆಟ್ ನ ಕರ್ಕೊಂಡು ಡಿಲೆ ತನ್ನ ಸಹಚರರ ಬಳಿಗೆ ಹೋಗ್ತಾರೆ. ಅಷ್ಟರಲ್ಲಿ ಆ ರಾಕ್ಷಸರು ಇವರುಗಳನ್ನ ನೋಡ್ಬಿಡ್ತಾರೆ. ಇವರ ಬ್ಯಾಚ್ ನಲ್ಲಿ ಒಬ್ಬನ ಹಿಡ್ಕೊಂಡ್ಬಿಡ್ತಾರೆ. ಅದೇ ಕರೆನ್ ಅಂತ ಒಬ್ಬ ಅದ್ಭುತ ಬೇಟೆಗಾರ ಇದ್ನಲ್ಲ, ಅವನನ್ನ ಹಿಡ್ಕೊಂಡ್ಬಿಡ್ತಾರೆ. ಅದ್ರ ಜೊತೆಗೆ ಈ ವಿಚಿತ್ರ ಬರ್ಡ್ಗಳು ಬೇರೆ ಅಟ್ಯಾಕ್ ಮಾಡ್ತಾವೆ ಇವರನ್ನ. ಈ ಹೊಡೆದಾಟ ಹೋರಾಟಗಳಲ್ಲಿ ಟಿಕ್ ಟಿಕ್ಗೆ ಸಿಕ್ಕಾಪಟ್ಟೆ ಗಾಯ ಆಗ್ಬಿಡತ್ತೆ. ಸೊ ಟಿಕ್ ಟಿಕ್ ನ ಬರ್ಡ್ಗಳು ತಿನ್ಬಿಡ್ತವೆ ಅಂತ ಡಿಲೇ ಏನ್ ಮಾಡ್ತಾರೆ, ಬರ್ಡ್ಗಳನ್ನ ಡಿಸ್ಟ್ರಾಕ್ಟ್ ಮಾಡ್ತಾರೆ. ಅವುಗಳನ್ನ ದೂರ ಕರ್ಕೊಂಡು ಹೋಗುವ ಪ್ರಯತ್ನ ಪಡ್ತಾರೆ. ಕಷ್ಟಪಟ್ಟು ಒಂದೊಂದೇ ಬರ್ಡ್ಗಳನ್ನ ಸಾಯಿಸ್ತಾರೆ. ಅಂಡ್ ವಾಪಸ್ ತನ್ನ ಗ್ರೂಪ್ ಹತ್ರ ಬರ್ತಾರೆ. ಅಷ್ಟರಲ್ಲಿ ಆ ರಾಕ್ಷಸರು ಮತ್ತೆ ಎವಲೆಟ್ ಮತ್ತೆ ಬಾಕುನ ಎತ್ತಾಕೊಂಡು ಹೋಗ್ತಿರೋದು ಕಾಣುತ್ತೆ. ಟಿಕ್ ಟಿಕ್ಗೆ ಸಿಕ್ಕಾಪಟ್ಟೆ ಏಟ್ ಆಗಿರೋದು ಡಿಲೆಗೆ ಕಾಣುತ್ತೆ. ಸೊ ಹಿಂಗೆ ಬಿಟ್ಟೋದ್ರೆ ಆಗೋದಿಲ್ಲ ಅಂತ ಬಿದಿರಿನಲ್ಲಿ ಒಂದು ಟ್ರಾಲಿ ತರ ಮಾಡ್ಕೊಂಡು ಅವರನ್ನ ಅದ್ರೊಳಗಡೆ ಹಾಕೊಂಡು ಎಳ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅವತ್ ರಾತ್ರಿ ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟುಬಿಟ್ಟು ಟಿಕ್ ಟಿಕ್ಕಿಗೆ ಡಿಲೇ ಹೇಳ್ತಾರೆ, ಎಲ್ಲ ಸರಿ ಹೋಗುತ್ತೆ, ನೀನ್ ಟೆನ್ಷನ್ ತಗೋಬೇಡ ಅಂತ. ಅಂಡ್ ಟಿಕ್ ಟಿಕ್ ನ ಅಲ್ಲಿ ಮಲಗಿಸ್ಬಿಟ್ಟು ಏನಾದ್ರೂ ಊಟ ತಿನ್ನೋಣ ಅಂತ ಬೇಟೆ ಆಡ್ಲಿಕ್ಕೆ ಹೋಗ್ತಾರೆ. ಬೇಟೆ ಆಡ್ತಿರ್ಬೇಕಾದ್ರೆ ಅಪ್ಪಿ ತಪ್ಪಿ ಕಾಲು ಜಾರಿ ಒಂದು ಹೊಂಡಕ್ಕೆ ಬಿದ್ದು ಬಿಡ್ತಾರೆ. ಬಿದ್ದ ತಕ್ಷಣ ಇವ್ರ ತಲೆಗೆ ಏಟ್ ಆಗ್ಬಿಟ್ಟು ಪ್ರಜ್ಞೆ ತಪ್ಪಿಡುತ್ತೆ. ಅಂಡ್ ಜೋರಾಗಿ ಮಳೆ ಬಂದ್ಬಿಡುತ್ತೆ. ಮಳೆಯಿಂದ ಹೊಂಡದಲ್ಲಿ ನೀರ್ ತುಂಬಿಕೊಳ್ಳುತ್ತೆ. ಆಗ ಡಿಲೆಗೆ ಎಚ್ಚರ ಆಗುತ್ತೆ. ಕಣ್ಣು ಬಿಟ್ಟು ನೋಡಿದ್ರೆ ಇವರ ಬಳಿಯೇ ಒಂದು ದಡಿಯ ಚಿರತೆ ಸಿಕ್ಕಾಕೊಂಡ್ಬಿಡಿದೆ ಇದೇ ಹೊಂಡದಲ್ಲಿ. ಚಿರತೆ ಅಲ್ಲ, ಅದು ಹುಲಿ ಅನ್ಸತ್ತೆ. ಈ ಹುಲಿ ಇದ್ರೊಳಗಡೆ ಯಾಕೆ ಬಂದಿದೆ? ಡಿಲೆನ ತಿನ್ನೋಕ್ ಬಂದಿದೆ. ತಿನ್ನೋಕ್ ಬಂದ ಹುಲಿ ಅಲ್ಲೇ ಸಿಕ್ಕಾಕೊಂಡ್ಬಿಟ್ಟೈತೆ. ಡಿಲೆ ಅದನ್ನ ಸಾಯ್ಸೋಕ್ ಹೋಗ್ತಾರೆ. ಸಾಯ್ಸೋಕ್ ಹೋದಾಗ ಗೊತ್ತಾಗತ್ತೆ ಈ ಹುಲಿ ಸಫರ್ ಪಡ್ತಿದೆ ಸಿಕ್ಕಾಕೊಂಡು ನೋವಿನಿಂದ ಅಂತ. ಸೊ ಹುಲಿಯನ್ನ ಸಾಯ್ಸೋಕೆ ಮನ್ಸಾಗೋದಿಲ್ಲ, ನಾನು ನಿನ್ನನ್ನ ಬಿಡಿಸ್ತೀನಿ, ನನ್ನ ತಿನ್ಬೇಡ ಅಂತ ಹೇಳಿ ಸಿಕ್ಕಾಕೊಂಡಿರುವ ಹುಲಿಯನ್ನ ಬಿಡಿಸ್ಬಿಡ್ತಾರೆ. ಸಿಕ್ಕಾಕೊಂಡಿರುವ ಹುಲಿ ಫ್ರೀ ಆಗತ್ತೆ. ವಾಪಸ್ ಡಿಲೆನ ತಿನ್ನೋದ್ ಬಿಟ್ಟು ಡಿಲೆನ ಮೂಸ್ ನೋಡುತ್ತೆ. ಮೂಸ್ ನೋಡ್ಬಿಟ್ಟು ಆ ಹೊಂಡದಿಂದ ಹೊರಗೆ ನೆಗೆದು ಹೋಗುತ್ತೆ. ಡಿಲೆ ಕೂಡ ಕಷ್ಟ ಬಿದ್ದು ಹೊಂಡದಿಂದ ಹೊರಗೆ ಬರ್ತಾರೆ. ಒಂದು ಮರ ಹಿಡ್ಕೊಂಡು ಹತ್ಬಿಟ್ಟು ಮೇಲೆ ಹತ್ತಿ ಟಿಕ್ ಟಿಕ್ ಹತ್ರ ಹೋಗ್ತಾರೆ. ಈಗ ಟಿಕ್ ಟಿಕ್ಗೆ ಸ್ವಲ್ಪ ಎನರ್ಜಿ ಬಂದಿದೆ. ಅಷ್ಟರಲ್ಲಿ ಬೆಳಕಾಗಿದೆ. ಟಿಕ್ ಟಿಕ್ ಹೇಳ್ತಾರೆ, ನನ್ಗೆ ಹತ್ರದಲ್ಲೇ ಒಂದು ಅಟ್ಯಾಕ್ ಆದ ಸೌಂಡ್ ಕೇಳಿಸ್ತು, ಆ ಕಡೆ ಹೋಗೋಣ ನಡಿ ಅಂತ. ಸೊ ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಖಾಲಿ ಮನೆಗಳು ಇವರಿಗೆ ಕಾಣ್ತಿವೆ. ಮನೆಯ ಹತ್ರ ಸಿಕ್ಕ ಸಿಕ್ಕ ಊಟವನ್ನೆಲ್ಲ ಹೊಟ್ಟೆ ಬಾಕರ್ ತರ ಹೊಟ್ಟೆ ತುಂಬಾ ತಿಂತಾರೆ. ಅಷ್ಟರಲ್ಲಿ ಬೇರೆ ಟ್ರೈಬ್ ನ ಒಂದಷ್ಟು ಜನಗಳು ಇವರಿಬ್ಬರ ಮೇಲೆ ಅಟ್ಯಾಕ್ ಮಾಡೋಕೆ ಬರ್ತಾರೆ. ಇವ್ರಿರೋದು ಇಬ್ರೇ, ಅವ್ರು ಎಷ್ಟೊಂದ್ ಜನ ಇದಾರೆ, ಇನ್ನೇನ್ ನಮ್ ಕತೆ ಮುಗೀತು ಅಂತ ಇವ್ರು ಅಂದ್ಕೊಳ್ತಿರ್ತಾರೆ. ಅಷ್ಟರಲ್ಲಿ ಡಿಲೇ ರಕ್ಷಣೆ ಮಾಡಿದ ಟೈಗರ್ ಮತ್ತೆ ಇಲ್ಲಿಗೆ ವಾಪಸ್ ಬರುತ್ತೆ. ಹುಲಿ ಗರ್ಜನೆ ಮಾಡ್ತಾ ಎಲ್ಲರನ್ನ ಹೆದರ್ಸುತ್ತೆ. ಅಂಡ್ ಆ ಹುಲಿ ಡಿಲೆ ಹತ್ರ ಹೋಗತ್ತೆ. ಡಿಲೇನ ಅಟ್ಯಾಕ್ ಮಾಡೋದಿಲ್ಲ, ಮತ್ತೆ ಮೂಸ್ ನೋಡೋಕೆ ಹೋಗ್ತಿದೆ. ಇದನ್ನ ಬೇರೆ ಟ್ರೈಬ್ ನ ಜನಗಳೆಲ್ಲ ನೋಡ್ತಿದ್ದಾರೆ. ಡಿಲೆ ಹೇಳ್ತಾರೆ, ನಾನ್ ಕಣಪ್ಪ, ನಾನ್ ನಿನ್ನ ರೆಸ್ಕ್ಯೂ ಮಾಡಿದ್ನಲ್ಲ ಅವನೇ ಅಂತ. ಬೇಸಿಕಲಿ ಹುಲಿಗೆ ಗೊತ್ತಾಗಿದೆ ಈತ ಡಿಲೇನೆ ಅಂತ, ಡಿಲೆ ಕಷ್ಟದಲ್ಲಿದ್ದಾನೆ ಅಂತ ರಕ್ಷಣೆ ಮಾಡೋಕೆ ಬಂದಿದೆ. ಈ ಇನ್ಸಿಡೆಂಟು ಬೇರೆ ಟ್ರೈಬ್ ನ ಜನಗಳಿಗೆ ಡಿಲೆ ಮತ್ತೆ ಹುಲಿ ಇಬ್ರು ಮಾತಾಡ್ತವ್ರೆ ಅಂತ ಅಂದ್ಕೊಳ್ಳೋ ತರ ಆಗಿದೆ. ಹುಲಿ ಅಲ್ಲಿಂದ ಹೋದ ಮೇಲೆ ಆ ಟ್ರೈಬ್ ನವರೆಲ್ಲ ಇವರಿಬ್ಬರನ್ನ ಅಟ್ಯಾಕ್ ಮಾಡೋದು ಬಿಟ್ಟು ಇವರಿಬ್ರು ಸ್ವಾಗತ ಮಾಡ್ತಿದೆ. ಇದ್ದಕ್ಕಿದ್ದಂತೆ ಏನ್ ಚೇಂಜ್ ಆಯ್ತು ಅಂತ ನೋಡ್ತಿದ್ರೆ ಆ ಟ್ರೈಬ್ ನ ಲೀಡರ್ ನಾಕುಡು ಹೇಳ್ತಾರೆ, ತಗಳಪ್ಪ ಈ ಊಟ ಮಾಡಿ, ಅದ್ರ ಜೊತೆಗೆ ನಾನು ಹೇಳೋ ಸ್ಟೋರಿ ಕೇಳಿ. ಒಂದಾನೊಂದು ಕಾಲದಲ್ಲಿ ಡಿಲೇ ಅಪ್ಪ ನಮ್ಮ ಟ್ರೈಬ್ ನಿಂದ ಹಾದು ಹೋದ್ರು. ಇಲ್ಲಿಂದ ಹೋಗಿದ ತಕ್ಷಣ ಅವ್ರ ಅಪ್ಪನ ಆ ನಾಲ್ಕು ಕಾಲಿನ ದೆವ್ವಗಳು ರಾಕ್ಷಸರು ಎತ್ಕೊಂಡು ಹೋಗ್ಬಿಟ್ರು. ಈ ಸ್ಟೋರಿನ ಹೇಳ್ತಾ ಹೇಳ್ತಾ ಒಂದು ಗುಹೆಯ ಒಳಗಡೆ ಡಿಲೇನ ಕರ್ಕೊಂಡು ಹೋಗ್ತಾರೆ ನಕ್ಕುಡು. ಅಲ್ಲಿ ಒಂದಷ್ಟು ಚಿತ್ರಗಳನ್ನ ಬರ್ದಿದೆ. ಈ ಚಿತ್ರಗಳ ಮುಖಾಂತರ ಒಂದು ಪ್ರಾಫೆಸಿಯನ್ನ ಬರೆಯಲಾಗಿದೆ. ಮುಂದೊಂದು ದಿನ ಹುಲಿಯ ಜೊತೆ ಮಾತಾಡುವ ಒಬ್ಬ ಮನುಷ್ಯ ಬರ್ತಾನೆ, ಆತ ನಿಮ್ಮನ್ನೆಲ್ಲ ಸ್ವತಂತ್ರಗೊಳಿಸ್ತಾನೆ ಅಂತ ಬರ್ದಿದೆ. ಸೊ ಡಿಲೇ ಮತ್ತೆ ಹುಲಿ ಮಾತಾಡಿದ್ರು ಅಂತ ಈ ಟ್ರೈಬ್ ನ ಜನಗಳು ಅಂದ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇವರಿಬ್ಬರ ಮೇಲೆ ಅಟ್ಯಾಕ್ ಮಾಡೋದು ಬಿಟ್ಟು ಇವರನ್ನ ಕರೆದು ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಬೈ the way, ಸ್ವತಂತ್ರಗೊಳಿಸೋದು ಯಾರಿಂದ? ನಾಲ್ಕು ಕಾಲಿನ ರಾಕ್ಷಸರಿಂದ. ಈಗ ಟ್ರೈಬ್ ನವರು ಪಕ್ಕದ ಟ್ರೈಬ್ಗೆಲ್ಲ ಈ ಮೆಸೇಜ್ ಅನ್ನ ಕಳಿಸ್ತಾರೆ. ಎಲ್ಲರೂ ದೊಡ್ಡ ಸೈನ್ಯವನ್ನ ಮಾಡ್ಕೊಂಡು ಆ ನಾಲ್ಕು ಕಾಲಿನ ರಾಕ್ಷಸರ ವಿರುದ್ಧ ಹೋರಾಡೋದು ಒಂದ್ ಡಿಸೈಡ್ ಮಾಡ್ತಾರೆ. ಆದ್ರೆ ಡಿಲೆಗೆ ಇನ್ನೂ ಡೌಟ್ ಇದೆ, ಇವರೆಲ್ಲ ನನ್ನನ್ನು ನಂಬ್ಕೊಂಡು ನನ್ನನ್ನ ನಾಯಕನಾಗಿ ಸ್ವೀಕಾರ ಮಾಡ್ತಿದ್ದಾರೆ, ಬಟ್ ನನಗೆ ಭಯ ಇದೆ, ನಾನು ನೆಟ್ಟಾಗಿ ಲೀಡ್ ಮಾಡ್ತೀನಿ ಅವರನ್ನೆಲ್ಲ ಅಂತ. ನೆಕ್ಸ್ಟ್ ಡೇ ಇವರಿಗೆ ಗೊತ್ತಾಗುತ್ತೆ ಸುತ್ತಮುತ್ತ ಇರುವ ಟ್ರೈಬ್ಗಳ ಮೇಲೂ ಈ ನಾಲ್ಕು ಕಾಲಿನ ರಾಕ್ಷಸರು ಅಟ್ಯಾಕ್ ಮಾಡಿದ್ದಾರೆ, ಎಷ್ಟೊಂದು ಜನಗಳನ್ನ ಎತ್ತಾಕೊಂಡು ಹೋಗಿದ್ದಾರೆ, ಎಷ್ಟೊಂದು ಜನಗಳನ್ನ ಸಾಯಿಸಿದ್ದಾರೆ ಅಂತ. ಬಟ್ ಬದುಕಿರೋರೆಲ್ಲ ನಾಲ್ಕು ಕಾಲಿನ ರಾಕ್ಷಸರ ವಿರುದ್ಧ ಹೋರಾಡೋಕೆ ರೆಡಿ ಆಗ್ತಾರೆ. ಇದೇ ಸಿಚುವೇಶನ್ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ನಾಕುಡು ಟ್ರೈಬ್ ನ ಮೇಲೆ ಕೂಡ ರಾಕ್ಷಸರು ಅಟ್ಯಾಕ್ ಮಾಡಿದ್ರು ಅಂತ. ಈ ಅಟ್ಯಾಕ್ ನಲ್ಲಿ ನಕುಡು ಹೆಂಡತಿನ ಅವ್ರು ಸಾಯಿಸ್ಬಿಟ್ಟಿದ್ದಾರೆ, ನಕುಡು ಮಗನ ಎತ್ತಾಕೊಂಡು ಹೋಗಿದ್ದಾರೆ. ಸೊ ನಕುಡುಗೆ ನನ್ನ ಮಗನ ನೋಡ್ಬೇಕು ಅಂತ ಅತೀವ ಆಸೆ ಇದೆ. ಈಗ ರೆಡಿ ಆಗಿರುವ ಎಲ್ಲಾ ಜನಗಳನ್ನ ಕರ್ಕೊಂಡು ಡಿಲೇ ನಾಕುಡು ಎಲ್ರು ಹೊರಡ್ತಾರೆ ನಾಲ್ಕು ಕಾಲಿನ ದೆವ್ವಗಳನ್ನು ಹುಡ್ಕೊಂಡು. ಇವರೆಲ್ಲ ಸೇರ್ಕೊಂಡು ಒಂದಷ್ಟು ದೂರ ನಡೆದಾದ್ಮೇಲೆ ಒಂದು ನದಿ ಸಿಗತ್ತೆ. ನದಿಯಲ್ಲಿ ಒಂದು ದೋಣಿ, ಒಂದಲ್ಲ ಎಷ್ಟೊಂದು ದೋಣಿಗಳಲ್ಲಿ ಆ ನಾಲ್ಕು ಕಾಲಿನ ರಾಕ್ಷಸರು ಹೋಗ್ತಿರೋದು ಕಾಣತ್ತೆ. ಅವರ ಜೊತೆ ಬಕ್ಕು ಇದ್ದಾನೆ, ಕರೆನ್ ಇದ್ದಾನೆ, ಮತ್ತೆ ಎವಲೆಟ್ ಕೂಡ ಇದ್ದಾಳೆ. ಇದನ್ನೆಲ್ಲ ನಮ್ಮ ಟ್ರೈಬ್ ನ ಜನಗಳು ನೋಡ್ತಾರೆ. ಹುಡುಗಿ ನೋಡಿದ ತಕ್ಷಣ ಡಿಲೆಗೆ ಹೆವಿ ಇನ್ಸ್ಪಿರೇಷನ್ ಬಂದ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ರಾಕ್ಷಸರನ್ನ ಸದ್ಯ ಬಡಿಲೇಬೇಕು, ನಮ್ಮ ಜನಗಳನ್ನ ವಾಪಸ್ ಕರ್ಕೊಂಡು ಬರ್ಲೇಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟವ್ರೆ. ಬಟ್ ನೀರಿನ ಒಳಗೆ ಅವ್ರಿಗೆಲ್ಲ ಹೋಗೋಕ್ಕಾಗೋದಿಲ್ಲ. ಸೊ ದೋಣಿಗಳು ಅಲ್ಲಿಂದ ಹೋಗ್ಬಿಟ್ಟವೆ. ನಾವುಗಳು ಡೆಸರ್ಟ್ ನಲ್ಲಿ ಅಂದ್ರೆ ಆ ಮರುಭೂಮಿಯಲ್ಲಿ ನಡ್ಕೊಂಡೇ ಹೋಗೋಣ ಅವ್ರು ಇರೋ ಕಡೆಗೆ ಅಂತ ಡಿಸೈಡ್ ಮಾಡ್ತಾರೆ ಡಿಲೆ. ಬಟ್ ಟ್ರೈಬ್ ನ ಜನಗಳು ಹೇಳ್ತಾರೆ, ಈ ನದಿ ಅಂಕುಡೊಂಕಾಗಿ ಹರಿಯತ್ತೆ, ಇದರ ಕಣ್ಣಿನಲ್ಲಿ ಆ ನಾಲ್ಕು ಕಾಲಿನ ರಾಕ್ಷಸರಿದ್ದಾರೆ ಅಂತ. ಈಗ ನಾನು ಮರುಭೂಮಿಯಲ್ಲಿ ನಿಮ್ಮನ್ನೆಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಡಿಲೆ ಮರುಭೂಮಿನಲ್ಲಿ ಅವ್ರನ್ನೆಲ್ಲ ಕರ್ಕೊಂಡು ಹೋಗೋಕ್ ಶುರು ಮಾಡ್ತಾರೆ. ಬಟ್ ಅಲ್ಲಲ್ಲೇ ಸುತ್ತಾಕಿ ಸುತ್ತಾಕಿ ಎಲ್ರಿಗೂ ಸುಸ್ತಾಗ್ಬಿಡುತ್ತೆ. ಎಷ್ಟೋ ಜನ ಡಿಹೈಡ್ರೇಷನ್ ಇಂದ ಕೆಳಗ್ ಬೀಳೋಕ್ ಶುರು ಮಾಡ್ತಾರೆ. ಬಟ್ ಹಂಗೂ ಇವರು ಎದೆಗುಂದೋದಿಲ್ಲ. ಹಗ್ಲು ರಾತ್ರಿ ಅಂದಲೇ ಕಷ್ಟಪಟ್ಟು ನಡ್ಕೊಂಡು ಹೋಗ್ತಾನೆ ಇದ್ದಾರೆ ಮರುಭೂಮಿಯಲ್ಲಿ. ಕಡೆಗೆ ಇವರ ಕಷ್ಟಗಳಿಗೆಲ್ಲ ಪ್ರತಿಫಲ ಸಿಗತ್ತೆ. ನಾಲ್ಕು ಕಾಲಿನ ರಾಕ್ಷಸರ ಊರ್ ಸಿಗತ್ತೆ. ಆ ಊರು ಸಿಕ್ಕಾಪಟ್ಟೆ ಅಡ್ವಾನ್ಸ್ ಆಗಿದೆ. ಆ ಊರನ್ನ ಮೌಂಟನ್ ಆಫ್ the God's ಅಂತ ಕರೆಯಲಾಗಿದೆ. ಅವರುಗಳು ಪಿರಮಿಡ್ ಅನ್ನ ಕಟ್ತಿದ್ದಾರೆ. ಅಂಡ್ ಈ ಟ್ರೈಬ್ ಗಳಿಂದ ಎಳ್ಕೊಂಬಂದ ಜನಗಳನ್ನೆಲ್ಲ ಸ್ಲೇವ್ ಗಳಾಗಿ ಪಿರಮಿಡ್ ಕಟ್ಟೋಕೆ ಬಳಸ್ಕೊಳ್ತಿದ್ದಾರೆ. ಇವ್ರಿಗೆಲ್ಲ ಲೀಡರ್ ಯಾರು? ಆಲ್ ಮೈಟಿ ಎನ್ನುವ ಒಬ್ಬ ವ್ಯಕ್ತಿ. ಈತ ಮುಖ ತೋರ್ಸೋದಿಲ್ಲ, ಯಾವಾಗ್ಲೂ ಪರ್ದೆ ಮುಚ್ಕೊಂಡಿರ್ತಾರೆ. ಈತ ನೋಡಿದ್ರೆ ಎಲ್ರು ಹೆದರ್ಕೊಂಡು ನಡುಕ್ತಿದ್ದಾರೆ. ಆತ ಬಂದ್ರೆ ಎಲ್ರು ತಲೆ ತಗ್ಗಿಸಿ ಕಾಲ್ ಕೆಳಗ ಮಾಡಿ ಮಂಡಿಯೋರಿ ನಿಲ್ಬೇಕು. ಸರಿ, ರಾತ್ರಿ ಆಗೋವರೆಗೂ ವೆಯ್ಟ್ ಮಾಡ್ತಾರೆ. ನಂತರ ಡಿಲೇ ಮತ್ತೆ ನಕ್ಕುಡು ಆ ಸ್ಲೇವ್ ಗಳನ್ನೆಲ್ಲ ಕೂಡಿ ಹಾಕಿರುವ ಪಂಜರದ ಹತ್ರಕ್ಕೆ ಹೋಗ್ತಾರೆ. ಅಲ್ಲಿರುವ ಸೆಕ್ಯೂರಿಟಿಗೆ ಹೊಡೆದು ಹಾಕಿ ಪಂಜರದ ಒಳಗೆ ನುಗ್ಗಿಬಿಡ್ತಾರೆ. ಅದ್ರೊಳಗಡೆ ನಕ್ಕುಡು ಮಗ ಇರ್ತಾರೆ. ಮಗನ ನೋಡಿ ನಕ್ಕುಡು ಫುಲ್ ಖುಷಿ ಆಗ್ತಾರೆ. ಬಕ್ಕು ಇದ್ದಾನೆ, ಬಕ್ಕುನ ನೋಡಿ ಡಿಲೇ ಖುಷಿ ಆಗ್ತಾರೆ. ಆದ್ರೆ ಎವೆಲೆಟ್ ಅಲ್ಲಿಲ್ಲ. ಆಕೆಯನ್ನ ಸಪರೇಟ್ ರೂಮ್ ನಲ್ಲಿ, ಅಂದ್ರೆ ಹುಡುಗಿಯರನ್ನೆಲ್ಲ ಸಪರೇಟ್ ರೂಮ್ ನಲ್ಲಿ ಕೂಡಿ ಹಾಕಲಾಗಿದೆ ಅಂತ ಗೊತ್ತಾಗುತ್ತೆ. ಡಿಲೆಗೆ ಸ್ವಲ್ಪ ಬೇಜಾರಾಗತ್ತೆ. ಡಿಲೆ ಅಲ್ಲಿರುವ ಸ್ಲೇವ್ ಗಳನ್ನೆಲ್ಲ ಹುರಿದುಂಬಿಸ್ತಾರೆ. ನಾವುಗಳೆಲ್ಲ ರೆಬೆಲ್ ಆಗೋಣ, ಅವರ ಮೇಲೆ ದಂಗೆ ಎದ್ದೊಳೋಣ, ನಮ್ಮ ಸ್ವತಂತ್ರವನ್ನ ನಾವು ಗಳಿಸಿಕೊಳ್ಳೋಣ ಅಂತ. ಅಷ್ಟರಲ್ಲಿ ಮತ್ತೊಬ್ಬ ಸ್ಲೇವ್ ಅಲ್ಲಿಗೆ ಬರ್ತಾರೆ. ಡಿಲೇ ಮೇಲೆ ಜಗಳ ಆಡ್ಲಿಕ್ಕೆ ಶುರು ಮಾಡ್ತಾರೆ. ನಿನ್ನಿಂದ ನಾವೆಲ್ಲ ಸಾಯ್ಬೇಕಾಗತ್ತೆ, ನೀನು ಮಾತ್ ನಂಬ್ಕೊಂಡ್ರೆ ಆ ಆಲ್ ಮೈಟಿ ಕಡೆಯವ್ರು ನಮ್ಮನ್ನೆಲ್ಲ ಸಾಯಿಸ್ಬಿಡ್ತಾರೆ ಅಂತ. ಆಗ ನಕುಡು ಆ ಟ್ರೈಬ್ ನವ್ರಿಗೆ ಹೇಳಲಿಕ್ಕೆ ಶುರು ಮಾಡ್ತಾರೆ, ನಮ್ಮ ಪ್ರಾಫೆಸಿಯಲ್ಲಿ ಬರೆದಿರುವಂತೆ ಈ ಡಿಲೇ ಹುಲಿಯ ಜೊತೆ ಮಾತಾಡ್ತಾರೆ, ಈತನಿಂದಲೇ ನಮಗೆಲ್ಲ ಫ್ರೀಡಮ್ ಸಿಗೋಕೆ ಸಾಧ್ಯ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆ ಸ್ಲೇವ್ಗಳ ನಡುವೆ ಇರುವ ಒಬ್ಬ ಕುರುಡ ವ್ಯಕ್ತಿ ಬಂದು ಮತ್ತೊಂದು ಪ್ರಾಫೆಸಿಯನ್ನ ಹೇಳ್ತಾರೆ. ಆಲ್ಮೈಟಿಯನ್ನ ಎಲ್ಲರೂ ಸಾಯಿಸೋಕಾಗೋದಿಲ್ಲ, ಆತನ ಕೈನಲ್ಲಿ ಸ್ಲೇವ್ ನ ಮಾರ್ಕಿದ್ರೆ ಮಾತ್ರ ಆಲ್ಮೈಟಿಯನ್ನ ಸಾಯಿಸ್ಲಿಕ್ಕೆ ಸಾಧ್ಯ. ಆಲ್ಮೈಟಿಗೆ ಈ ಸ್ಲೇವ್ I mean ಈ ಮಾರ್ಕ್ ಇರುವ ಜನಗಳನ್ನ ಕಂಡ್ರೆ ಭಯ ಆಗತ್ತೆ. ಈ ಡಿಲೇ ಕೈಯಲ್ಲಿ ಆ ಮಾರ್ಕ್ ಇದೆಯಾ ನೋಡ್ರಪ್ಪ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳು ಈ ಕೇಜ್ ಹತ್ರ ಬರ್ತಾವ್ರೆ. ಸೊ ಡಿಲೇ ಅಂಡ್ ನಕುಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಬಟ್ ಸೆಕ್ಯೂರಿಟಿಗಳು ಇವರನ್ನ ನೋಡಿ ಇವರನ್ನ ಅಟ್ಟಿಸ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಟಿಕ್ ಟಿಕ್ ಇವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ದೊಡ್ಡ ಫೈಟರು ಟಿಕ್ ಟಿಕ್ಕು ಎಲ್ಲರನ್ನ ಒಬ್ಬೊಂಟಿಗನಾಗಿ ಹೊಡೆದು ಬಿಸಾಕ್ತಾರೆ. ಬಟ್ ಒಬ್ಬ ಸೆಕ್ಯೂರಿಟಿ ಸತ್ತಂತೆ ನಾಟಕ ಮಾತ್ರ ಆಡ್ತಿದ್ದಾನೆ. ಹಿಂಬಾಗಿಲಿನಿಂದ ಅಂದ್ರೆ ಹಿಂಬದಿಯಿಂದ ಬಂದು ಚುಚ್ಚು ಬಿಡ್ತಾನೆ ಟಿಕ್ ಟಿಕ್ಗೆ. ಈ ಅಟ್ಯಾಕ್ ನಲ್ಲಿ ಟಿಕ್ ಟಿಕ್ ಸತ್ತೋಗ್ಬಿಡ್ತಾರೆ. ಡಿಲೆಗೆ ವಿಪರೀತ ಬೇಜಾರಾಗತ್ತೆ. ಅವತ್ ರಾತ್ರಿ ಆ ವಾರ್ಲಾರ್ಡ್ ಏನ್ ಮಾಡ್ತಾವನೆ, ಎವೆಲೆಟ್ ಮೇಲೆ ಅಟ್ಯಾಕ್ ಮಾಡ್ತಾವನೆ. ಎವೆಲೆಟ್ ನ ಮೇಲೆ ಬೀಳೋಕ್ ಹೋಗ್ತಿದ್ದಾನೆ. ಬಟ್ ಅಷ್ಟರಲ್ಲಿ ಆ ಆಲ್ ಮೈಟಿಯ ಪೂಜಾರಿಗೆ ಈ ವಿಚಾರ ಗೊತ್ತಾಗುತ್ತೆ. ಇಷ್ಟ ಚೆನ್ನಾಗಿರೋ ಹುಡುಗಿಯನ್ನ ಆಲ್ ಮೈಟಿ ಹತ್ರ ಕಳಿಸೋದು ಬಿಟ್ಟು ನೀನವಳ ಮೇಲೆ ಬೀಳೋಕ್ ಹೋಗಿದ್ಯಾ ಅಂತ ಈತನನ್ನ ಅರೆಸ್ಟ್ ಮಾಡ್ಲಾಗತ್ತೆ. ಅಷ್ಟರಲ್ಲಿ ಆ ಪ್ರೀಸ್ಟ್ಗಳು ಅಂದ್ರೆ ಪೂಜಾರಿಗಳು ಇವಳ ಕೈನಲ್ಲಿ ಅಂದ್ರೆ ಎವೆಲೆಟ್ ನ ಕೈನಲ್ಲಿ ಬೇಟೆಗಾರ್ತಿಯ ಗುರುತಿರೋದು ಕಾಣುತ್ತೆ. I mean ಆ ಪೂಜಾರಿಗಳು ನೋಡ್ತಾರೆ. ಸೊ ಪೂಜಾರಿಗಳು ಶಾಕ್ ಆಗ್ತಾರೆ. ಈಗ ಡಿಲೆಗೆ ಅರ್ಥ ಆಗುತ್ತೆ, ಟಿಕ್ ಟಿಕ್ ಸತ್ತೋದ್ರು, ಇನ್ನ ಈ ಟ್ರೈಬ್ ನ ನಾನೇ ಲೀಡ್ ಮಾಡ್ಬೇಕು ಅಂತ ಎಲ್ಲರಿಗೂ ಒಂದೊಳ್ಳೆ ಭಾಷಣ ಮಾಡಿ ಆ ಬಿಳಿ ದಂಡವನ್ನ ಸ್ವೀಕರಿಸಿ ನಾನೇ ಇನ್ ಮುಂದೆ ಲೀಡರ್ ಆಗ್ತೀನಿ ಅಂತ ಎಲ್ಲರನ್ನ ಹುರಿದುಂಬಿಸ್ತಾರೆ. ನೆಕ್ಸ್ಟ್ ಮಾರ್ನಿಂಗ್ ಎಲ್ಲರೂ ಹೋಗಿ ಆ ಸ್ಲೇವ್ಗಳ ಜೊತೆ ಮಾರುವೇಷದಲ್ಲಿ ತೊಡಗಿಸ್ಕೊಳ್ತಾರೆ. ಆಲ್ಮೈಟಿ ಕಡೆಯ ಸೆಕ್ಯೂರಿಟಿಗಳನ್ನು ಅಟ್ಯಾಕ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಈ ಅಟ್ಯಾಕ್ ನ ಹೇಗೆ ಮಾಡೋದು? ಮೊದಲನೆಯದಾಗಿ ಈ ಆಲ್ಮೈಟಿ ಕಡೆಯವರು ಆ ದೊಡ್ಡ ಆನೆಗಳನ್ನು ಸ್ಲೇವ್ ಆಗಿ ಮಾಡ್ಕೊಂಡಿದ್ದಾರೆ. ಫಸ್ಟ್ ಆ ಆನೆಗಳನ್ನ ಕಟ್ ಹಾಕಿರುವ ಆನೆಗಳನ್ನ ಕಟ್ಟು ಬಿಚ್ಬಿಟ್ಟು ಈ ಸೆಕ್ಯೂರಿಟಿಗಳ ಮೇಲೆ ಬಿಟ್ಬಿಡೋದು. ಆನೆ ತುಳಿತಕ್ಕೆ ಒಳಗಾಗಿ ಎಷ್ಟೊಂದು ಜನ ಸೆಕ್ಯೂರಿಟಿಗಳು ಸತ್ತೋಗ್ತಾರೆ, ಆಮೇಲೆ ನಾವು ಅಟ್ಯಾಕ್ ಮಾಡೋದು ಅಂತ. ಸೊ ಇದು ಪ್ಲಾನು ಅಂದ್ಕೊಂಡಂತೆ ಆ ಆನೆಗಳನ್ನ ಕಷ್ಟಪಟ್ಟು ಬಿಡಿಸ್ತಾರೆ, ಅವುಗಳಿಗೆ ಕೋಪ ಬರುವಂತೆ ಮಾಡ್ತಾರೆ. ಆನೆಗಳು ರೊಚ್ಚಿಗೆದ್ದು ಬಿಡ್ತವೆ, ಅಲ್ಲಿರುವ ಗಾರ್ಡ್ಗಳ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಎಷ್ಟೊಂದು ಜನ ಗಾರ್ಡ್ಗಳು ಸತ್ತೋಗ್ತಾರೆ. ಇದರಲ್ಲಿ ಎಷ್ಟೊಂದು ಟ್ರೈಬ್ ಮೆಂಬರ್ಸ್ ಗಳು ಕೂಡ ಸಾಯ್ತಾರೆ. ಅಷ್ಟರಲ್ಲಿ ಆಲ್ಮೈಟಿ ಅವಿತಿರುವ ಜಾಗದಿಂದ ಹೊರಬಂದು ನಿಮ್ಮ ದಂಗೆಯನ್ನ ನಿಲ್ಲಿಸ್ಲಿಲ್ಲ ಅಂದ್ರೆ ಎವೆಲೆಟ್ ನ ಸಾಯ್ಸಾಕು ಬಿಡ್ತೀವಿ ಅಂತ ಹೆದರಿಸ್ತಾರೆ. ಡಿಲೆಗೆ ಭಯ ಆಗುತ್ತೆ, ನಮ್ಮ ಹುಡುಗಿಗೆ ಏನಾದ್ರೂ ಆಗ್ಬಿಟ್ಟಾತು ಅಂತ. ಅಂಡ್ ಡಿಲೇ ಮುಂದೆ ಬರ್ತಾರೆ, ಸರಿ ಸರಿ ನಾವು ನಮ್ಮ ದಂಗೆಯನ್ನೆಲ್ಲ ನಿಲ್ಲಿಸ್ಬಿಡ್ತೀವಿ ಅಂತ. ಅಂಡ್ ಹಿಂಗೆ ಹೇಳ್ತಾ ಹೇಳ್ತಾ ಮುಂದೆ ಬಂದು ತನ್ನ ಕೈನಲ್ಲಿರುವ ದಂಡವನ್ನ ತಗೊಂಡು ಆಲ್ಮೈಟಿ ಕಡೆಗೆ ತೂರು ಬಿಡ್ತಾರೆ. ಇದು ಚುಚ್ಕೊಂಡು ಆಲ್ಮೈಟಿ ಸತ್ತೋಗ್ಬಿಡ್ತಾರೆ. ಅಂಡ್ ಡಿಲೇ ಹೇಳ್ತಾರೆ, ಈ ಆಲ್ಮೈಟಿ ಯಾವ ದೇವರು ಅಲ್ಲ, ಈತ ಕಳ್ಳ ಕಪಟ ನಾಟಕಗಾರ, ಆತನಿಗೂ ಕೂಡ ಜೀವ ಇದೆ, ಈಗ ಸತ್ತೋದ ನೋಡಿ ಅಂತ. ಇದರಿಂದ ಎಲ್ಲ ಸ್ಲೇವ್ಗಳಿಗೆ ಇನ್ಸ್ಪಿರೇಷನ್ ಬಂದ್ಬಿಡುತ್ತೆ. ಎಲ್ಲರೂ ಸೇರ್ಕೊಂಡು ಆಲ್ಮೈಟಿಯ ಚೇಲಾಗಳನ್ನೆಲ್ಲ ಆಡಿಸ್ಕೊಂಡು ಹೊಡಿತಾರೆ. ಬಟ್ ವಾರ್ ಲಾರ್ಡ್ ಎವೆಲೆಟ್ ನ ಎತ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ನೋಡ್ತಾವನೆ. ಬಟ್ ಎವೆಲೆಟ್ ಒಂದ್ ಚಾಕು ತಗೊಂಡು ಆತನಿಗೆ ಚುಚ್ಚು ಬಿಡ್ತಾರೆ. ಸೊ ವಾರ್ ಲಾರ್ಡ್ ಕೆಳಗ್ ಬಿದ್ದೋಗ್ಬಿಡ್ತಾನೆ. ಡಿಲೇ ಇದನ್ನ ನೋಡ್ತಾನೆ, ಓಡಿ ಬರ್ತಾವನೆ ಎವೆಲೆಟ್ ಹತ್ರಕ್ಕೆ, ಖುಷಿಯಾಗಿ ಆಕೆ ಎಸ್ಕೇಪ್ ಆದ್ಲು ಅಂತ. ಇನ್ನೇನು ಇವರಿಬ್ರು ತಬ್ಕೊಳ್ಬೇಕು, ಅಷ್ಟರಲ್ಲಿ ಎವೆಲೆಟ್ಗೆ ಯಾರೋ ಚುಚ್ಚು ಬಿಡ್ತಾರೆ. ಬೇರೆ ಯಾರೋ ಅಲ್ಲ, ವಾರ್ ಲಾರ್ಡ್ ಬಾಣ ಬಿಟ್ಬಿಟ್ಟು ಚುಚ್ಚು ಬಿಡ್ತಾನೆ. ಸೊ ಎವೆಲೆಟ್ಗೆ ಸಿಕ್ಕಾಪಟ್ಟೆ ಗಾಯ ಆಗೋಗುತ್ತೆ, ಅವಳು ಸತ್ತೋಗ್ಬಿಡ್ತಾಳೆ. ಇದರಿಂದ ಕೋಪಗೊಂಡ ಡಿಲೆ ವಾರ್ ಲಾರ್ಡ್ ಹತ್ರಕ್ಕೆ ಬಂದು ಒಂಚೂರು ಕನಿಕರನೆ ಇಲ್ದಂಗೆ ಆತನನ್ನ ಚುಚ್ಚಿ ಚುಚ್ಚಿ ಕೊಂದು ಬಿಡ್ತಾರೆ. ಅಂಡ್ ಬಂದು ಎವೆಲೆಟ್ ನ ಮತ್ತೆ ಹಿಡ್ಕೊಳ್ತಾರೆ. ಬೈ the way ಇನ್ನೂ ಜೀವ ಹೋಗಿರೋದಿಲ್ಲ ಎವೆಲೆಟ್ಗೆ. ಇವ್ರು ಹಿಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ಜೀವ ಹೋಗುತ್ತೆ. ಜೀವ ಹೋದ ಮೇಲೆ ಇದ್ದಕ್ಕಿದ್ದಂತೆ ಮತ್ತೆ ವಾಪಸ್ ಜೀವ ಬಂದ್ಬಿಡುತ್ತೆ. ಇಲ್ಲಿ ಏನಾಯ್ತು ಅಂದ್ರೆ ಆ ಓಲ್ಡ್ ಮದರ್ ಇದ್ರಲ್ಲ ಆ ಅಜ್ಜಿ, ಆ ಅಜ್ಜಿ ತನ್ನ ವಿಷನ್ ನಲ್ಲಿ ಇದನ್ನೆಲ್ಲ ನೋಡ್ತಿದ್ರು. ಸೊ ತನ್ನೆಲ್ಲ ಶಕ್ತಿಯನ್ನ ಉಪಯೋಗಿಸ್ಕೊಂಡು ಎವೆಲೆಟ್ಗೆ ಮತ್ತೆ ಜೀವ ಬರುವಂತೆ ಮಾಡಿದ್ರು. ಆದ್ರೆ ಇದರ ಸೈಡ್ ಎಫೆಕ್ಟ್ಸ್ ಏನು, ಆ ಓಲ್ಡ್ ಮದರ್ ನ ಜೀವ ಹೋಗ್ಬಿಡತ್ತೆ. ಈಗ ಎಲ್ಲ ಸ್ಲೇವ್ಗಳು ಮತ್ತೆ ಟ್ರೈಬ್ ಮೆಂಬರ್ಸ್ ಗಳು ಒಂದಾಗ್ತಾರೆ, ನಮ್ಗೆ ಜಯ ಸಿಕ್ತು ಅಂತ ಖುಷಿ ಪಡ್ತಾರೆ. ಅಂಡ್ ಎಲ್ರು ತಮ್ಮ ತಮ್ಮ ಊರ್ಗ್ ಹೋಗೋದು ಅಂತ ಡಿಸೈಡ್ ಮಾಡ್ತಾರೆ. ಡಿಲೆಗೆ ಎಲ್ರು thanks ಹೇಳ್ತಾರೆ. ನಕುಡು ಡಿಲೆಗೆ ಒಂದಷ್ಟು ಬೀಜಗಳನ್ನ ಕೊಡ್ತಾರೆ. ಅಂಡ್ ಹೇಳ್ತಾರೆ, ನಿಮ್ಮಪ್ಪ ಬಂದು ನಮ್ಗೆ ಈ ಬೀಜಗಳನ್ನ ಕೊಟ್ಟಿದ್ರು, ಇದನ್ನ ಭೂಮಿಯಲ್ಲಿ ಹೂತ್ರೆ ಆಹಾರ ಬಿಡತ್ತೆ, ಅದನ್ನ ನಾವು ತಿನ್ನಬಹುದು ಅಂತ. ಈ ಮೂಲಕ ನಾವು ಯಾವಾಗ್ಲೂ ಆನೆಗಳನ್ನ ಸಾಯಿಸಿ ತಿನ್ಬೇಕಾಗಿಲ್ಲ ಅಂತ ಹೇಳ್ತಾರೆ ನಕುಡು. ಸೊ ಊರಿನ ಜನಗಳು ಅಂದ್ಕೊಂಡಂತೆ ಇವರಪ್ಪ ಅಂದ್ರೆ ಡಿಲೆ ಅವರಪ್ಪ ಜನಗಳನ್ನ ಬಿಟ್ಟೋಗ್ಲಿಲ್ಲ, ಆಹಾರವನ್ನ ಹುಡ್ಕೋಕೆ ಹೋಗಿದ್ರು. ಈಗ ಡಿಲೆ ಅಂಡ್ ಮಿಕ್ಕ ಜನಗಳೆಲ್ಲ ತಮ್ಮ ಟ್ರೈಬ್ ಹತ್ರಕ್ಕೆ ವಾಪಸ್ ಬರ್ತಾರೆ, ಬೀಜಗಳನ್ನ ಬಿತ್ತನೆ ಮಾಡ್ತಾರೆ. ಸ್ವಲ್ಪ ದಿನಗಳಲ್ಲಿ ಅವೆಲ್ಲ ಮೊಳಕೆ ಹೊಡಿತವೆ, ಗಿಡಗಳಾಗ್ತವೆ, ಸಿಕ್ಕಾಪಟ್ಟೆ ಫುಡ್ ಬರುತ್ತೆ. ಇವರ ಫುಡ್ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. This also one of my favourite movie, ತುಂಬಾ ಚೆನ್ನಾಗಿದೆ, ಒಂದ್ಸಲ ನೋಡಿ. Thank you so much watching, take care, bye. Jai Hind, Jai Karnataka.